ಈ ಹೊಸ ಮತ್ತನೇ ಅರ್ಥ ಮಾಡ್ತಿಲ್ಲ ಅಪ್ಪಾಜಿಗಳು ತಮ್ಮ ಕಷ್ಟಗಳನ್ನು ನಮ್ಮ ಬಳಿ ಹೇಳಿಕೊಂಡಾಗ ಅವರ ಆಸ್ತರಾದ ನೆಲೆಸಿನ ವಾಣಿ ನಮ್ಮ ಕಿವಿಗಳಿಗೆ ಬಿದ್ದಾಗ ಸಮ್ಮುಖದಲ್ಲಿ ವೀರ ಪ್ರತಿಜ್ಞೆ ಮಾಡಿದ ನನ್ನ ತಮ್ಮ ಮುದ್ರೆ ನೀನು ಎಲ್ಲ ಖಂಡಿತವಾಗಿಯೂ ನೀನು ಹುಟ್ಟಿದವರಲ್ಲು ಅಡ್ಡಯ್ಯ ಕ್ಷಮಿಸು ಮೈ ಮರೆತು ಅಡ್ಡ ಮಾತಿಗಾಗಿ ಕುಪ್ಪಿತನಾಗಬೇಡಿ ಕುಪಿತನಾಗಬೇಡ ಅಡ್ಡಯ್ಯ Apa aja, nama kaki kaki kerapong. Nanti. ನಿನ್ನ ನಾಟ್ಯಕ್ಕೆ ಲಕ್ಷಾಂತ ಪ್ರಜೆಗಳು ಬಲಿಯಾಗಿ ರಾಜ್ಯದಲ್ಲಿ ಅನ್ನದ ಆಹಾ ಮಳೆ ಬೆಳೆಗಳಿಲ್ಲದೆ ಜನಗಳ ಹತ್ತನಾದ ಕೂಗು ನನ್ನ ಕಿವಿಗಳಿಗೆ ಕ್ರೋಧ ಸೀಸದ ರಸಗಂತೆ ಬಿದ್ದು ನನ್ನನ್ನು ನಮ್ಮನ್ನು ಹೊತ್ತ ಭೂದೇವಿಯು ಸಹ ನೀರಿನ ದಾಹದಿಂದ ದಣಿದು ನಿಂತಿದ್ದ ಆ ಮೇಘರಾಜನೇ ನಮಗೆ ಶತ್ರುವಾದಂತಿದ್ದಾರೆ ತಂದೆ ಈ ಗೀತರ ಕ್ಷಾಮ ರಕ್ತಸ್ಯ ಪಾಪದಿಂದ ಸಾರ ಧೋರಣೆ ಬೀಭತ್ಸ ಮಂತ್ರಿ ಹಿಂಸೆಯ ಹಸಿವು ರಕ್ತದ್ರಾಹದ ನೀರಲಿಕೆ ಇವೆಲ್ಲವನ್ನು ಹಿಂಡುವ ಸಲಹಾ ಈ ದೇಶಕ್ಕೆ ವಿನಾಶದ ಕಾರ್ಮಿಕ ಕವಿದಿದೆ ತಂದೆ ಯಾವ ಯಾವ ರಾಯದುರ್ಗ ಗಡಿ ಎಂದು ಸಂಸ್ಕೃತಿಯ ಭಂಡಾರವೆಂದು ವಸ್ತ್ರ ವೈಭೂರ್ಯಗಳನ್ನು ಬಗಸೆಗಟ್ಟಲೆ ದಾನ ಮಾಡಿದ ಧರ್ಮದ ತವಕೂಜೆಂದು ಪ್ರಖ್ಯಾತ ಹೊಂದಿತ್ತು ಯಾವ ಸಪ್ತ ಋಷಿಗಳ ತಪೋಭೂಮಿಯಾಗಿ ದಿವ್ಯ ಜ್ಞಾನ ದಿವಿಗೆಗಳಿಂದ ಬೆಳಗುವ ಬಂಗಾರದ ಪೀಡೆ ಪ್ರಸಿದ್ಧಿ ಹೊಂದಿತ್ತು ಆ ರಾಯ ದುಕ್ಕ glBindTexture ದುೈವಿ ದುಕ್ಕವಾಗಿ ಕಳೆಯಾ ಪಾಲಾгтиಗೆ ಸಿಲುಕಿ ಮಾಳಾಷ್ಟಿನೆ ತಂದಿ ಆ ರಾಯ ದುಕ್ಕ ಮೇ ನನ್ನ ಕಣ್ಣಳಿಗೆ ರುದ್ರ ಸ್ಫೋಟದಂತೆ ಕಾಣುತ್ತಿದೆ ತಂದಿ ಅಂದು ದುರ್ಗಾ ಮಾನ ಮಹಾನ ಸಂರಕ್ಷಣಗಾಗಿ ಅವಳೇನು ಕಂಕಣ ಧರಿಸಿ ರಣಕ್ಷೇತ್ರ ಕಿಳದು ಶತ್ರುಗಳ ರುಡಗಳನ್ನು ಚೆನ್ನಾಡಿದ ತನ್ನ ವೀರ ಯೋಧನಿತು ಆಹಾರವಿಲ್ಲದೆ ಮರಣವನ್ನು ಕೊಟ್ಟಿದ್ದಾರೆ ಅವರೆಲ್ಲರನ್ನು ಬಲಿ ತೆಗೆದುಕೊಂಡ ಆ ನನ್ನ ನನ್ನೇಕೆ ಬಲಿ ತೆಗೆದುಕೊಳ್ಳಲಿಲ್ಲ ನನ್ನ ನನ್ನೇಕೆಂದು ಬಲಿ ತೆಗೆದುಕೊಳ್ಳಲಿಲ್ಲ ನಾನು ಎಲ್ಲವನ್ನೂ ಬಲ್ಲೆ ಅದಕ್ಕೆ ಕಾರಣ ನೀನಿಯೇ ಅದು ಹೇಗೆ ಬದಲು ತಿಳಿಸುತ್ತದೆ ತಿಳಿಸುತ್ತೀನಿ ತಿಳಿಸುತ್ತೀನಿ ಚಕ್ರ ಇದು ನೀನು ಮಾಡಿದ ಪಾಪದ ಫಲ ಕೂಡ ಮಾಡಿದ ಆ ಪಾಪದ ಫಲವೇ ಅದೇ ಎಂಬುದನ್ನು ಹೇಳುತ್ತೆ ಹೇಳುತ್ತೇನೆ ನೀನು ನಿನ್ನ ಹಿತ್ತಿನ ಜನ್ಮದಲ್ಲಿ ನಿನ್ನ ಗರಿವಿಲ್ಲದಂತೆ ನಿನ್ನ ಹೆತ್ತ ತಾಯಿಯನ್ನು ನೀನೇ ನಿನ್ನ ಕೈಯಾರೆ ಬಗೆ ಮಾಡ ನನ್ನ ಮಾತು ಸತ್ಯ ಆ ನಿನ್ನ ಪಾಪದ ಫಲವೇ ಇನ್ನು ನಿನ್ನ ರಾಜ್ಯದಲ್ಲಿ ಕ್ಷಾಪದ ಗೊಂದಲಕ್ಕೆ ಮೂಲ ಕಾರಣ ಕೇಳಲಾರೆ ಕೇಳಿ ನವ ಭಾಷೆಗಳು ತನ್ನ ಗರ್ಭದಲ್ಲಿಟ್ಟುಕೊಂಡು ಪಾಲಿಸಿ ಪಾಲನೆದಿಂದ ಮಾತೃವನ್ನು ನಾನೇ ಹತ್ಯೆ ಮಾಡಿದರೆ ನಾನೆ ಪಾಪಿದ ಎಷ್ಟು ಜನ್ಮ ವ್ಯಕ್ತಿ ತಾನೇ ಮಾತೃವನ್ನು ಕೊಂದ ಪಾಪ ಪುತ್ರದಿಂದ ದೂರವಾಗಲಾಗದೆ ಇಲ್ಲ ಇಲ್ಲ ಖಂಡಿತವಾಗಿಯೂ ಇಲ್ಲ ಮುಂದಿನ ಜನ್ಮದಲ್ಲಿ ನಾನು ಇದೇ ಪಾಪದ ಹೊರೆಯನ್ನು ಹೊತ್ತು ಬಾಳಬೇಕಾಗಿದೆ ಅಯ್ಯೋ ಅಮ್ಮ ನನ್ನನ್ನು ಹೆತ್ತ ನಿನ್ನನ್ನು ಮಗನಾದ ನಾನೇ ಕೊಲ್ಲುವಂತೆ ಮಾಡಿದ ಆ ಕ್ರೂರ ವಿಜಯ ಏಕೆ ಗರ್ಗದ ಕಾಠಿನ್ಯದ ಕಲ್ಲದೇ ಆಯಿತು ಮರಣಕ್ಕೂ ಹಿಂಜರಿಯದ ನನ್ನ ಹೃದಯ ವೇಕಿ ಹಿಂದೂ ಮಾತೃಹತ್ಯ ರಾಗಿಸಬೇಕಾದ ಪಾಪದ ಹೊರೆಯನ್ನು ನಿರಮ ನನ್ನ ಪ್ರಜೆಗಳಿಗೂ ಏಕೆ ಹಂಚಿ ಕಣ್ಮುಚ್ಚಿ ಕುಳಿತೀರಿ ಈ ಗಂಡ